ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಶ್ರೀ ಗಣೇಶ ದೇವಸ್ಥಾನವನ್ನು ನೋಡ್ಕೊಂಡು ಬರೋಣ. ಈ ದೇವಸ್ಥಾನವಿರುವುದು ನವಲಗುಂದ್ ನಗರದಲ್ಲಿ. ಶ್ರೀ ಗಣೇಶ ದೇವಸ್ಥಾನ ನವಲಗುಂದ. ಈ ನವಲಗುಂದ ಅನ್ನೋ ಒಂದು ಸಿಟಿ ಧಾರವಾಡ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಒಂದು ತಾಲೂಕ್ ಪ್ಲೇಸ್. ಧಾರವಾಡ ಜಿಲ್ಲೆ ನವಲಗುಂದ ಅಂತ ಒಂದು ತಾಲೂಕ್ ಪ್ಲೇಸು. ಈ ತಾಲೂಕ್ ಪ್ಲೇಸಲ್ಲಿ ಈ ಒಂದು ಗಣೇಶ ದೇವಸ್ಥಾನ ಇರೋದು. ಈ ಒಂದು ಗಣೇಶನ ಮೂರ್ತಿಯನ್ನು ಜಕಣಾಚಾರ್ಯರು ಕೆತ್ತಿದ್ದಾರೆ ಅಂತ ತಿಳ್ಕೊಂಡು ಅಲ್ಲಿ ಜನ ಹೇಳ್ತಾರೆ. ಒಂದೇ ದಿನದಲ್ಲಿ ಕೆತ್ತಿದ್ದಾರೆ, ಒಂದೇ ಒಂದು ರಾತ್ರಿಯಲ್ಲಿ ಈ ಒಂದು ಮೂರ್ತಿಯನ್ನು ಜಕಣಾಚಾರ್ಯರು ಕೆತ್ತಿದ್ದಾರೆ ಅಂತ ಹೇಳ್ತಾರೆ. ಹುಬ್ಬಳ್ಳಿ ಟು ವಿಜಯಪುರ ನಗರಕ್ಕೆ ಹೋಗಬೇಕಾದ್ರೆ ಆ ಒಂದು ಹೆದ್ದಾರಿಯಲ್ಲಿ ಈ ನವಲಗುಂದ ಅನ್ನೋ ಒಂದು ನಗರ ಬರುತ್ತೆ. ನವಲಗುಂದ ನಗರವು ಹುಬ್ಬಳ್ಳಿ ನಗರದಿಂದ ಮೂವತ್ತೊಂಬತ್ತು ಕಿಲೋಮೀಟರ್ ದೂರದಲ್ಲಿದೆ. ನವಲಗುಂದ ನಗರವು ಹುಬ್ಬಳ್ಳಿಯಿಂದ ಮೂವತ್ತೊಂಬತ್ತು ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿ ಪ್ರತಿ ವರ್ಷ ಜಾತ್ರೆ ನಡೆಯುತ್ತೆ, ಒಂಬತ್ತು ದಿನ. ಪ್ರತಿ ವರ್ಷ ಈ ಗಣೇಶನ ಜಾತ್ರೆ ನಡೆಯುತ್ತೆ. ಒಂಬತ್ತು ದಿನಗಳವರೆಗೆ ಈ ಜಾತ್ರೆ ನಡೆಯುತ್ತೆ. ಇದು ಗರ್ಭಗುಡಿ. ನೀವೇನು ವೀಕ್ಷಣೆ ಮಾಡ್ತಿದ್ದಿಲ್ಲ, ನೀವು ಆ ದೇವಸ್ಥಾನವನ್ನು ನೋಡ್ಬೋದು. ಸೊ ಇದು ಅಲ್ಲಿರ್ತಕ್ಕಂಥ ಒಂದಿಷ್ಟು ವಾಸ್ತುಶಿಲ್ಪವನ್ನು ನೋಡಿ, ಆ ಕಂಬಗಳನ್ನು ನೋಡ್ಬೋದು. ತುಂಬ ವಿಭಿನ್ನವಾಗಿ ಕೆತ್ತಿದ್ದಾರೆ. ಇವು ಕಂಬಗಳು. ಸೊ ಇದು ಒಂದು ಹಳೆಯ ಕಾಲದ ಒಂದು ದೇವಸ್ಥಾನ. ಮುಂದ್ಗಡೆ ಏನು ಕಟ್ಟಿದಲ್ಲ ಅದು ಇತ್ತೀಚೆಗೆ ಮಾಡಿರ್ತಕ್ಕಂಥದ್ದು. ಸೊ ಈ ಹಿಂದ್ಗಡೆ ಇರೋದೆಲ್ಲ ಮೊದಲಿನ ಒಂದು ದೇವಸ್ಥಾನ ಇದು. ಇದು ನವರಂಗದ ಒಂದು ಸ್ಥಳ. ಸೊ ಇಲ್ಲಿ ನಾಲ್ಕು ಕಂಬಗಳನ್ನು ನೀವು ನೋಡ್ಬೋದು. ಸೊ ಅದ್ಭುತವಾಗಿ ಅಲ್ಲಿ ಕೆತ್ತನೆಯನ್ನು ಮಾಡಿದ್ದಾರೆ. ಇದು ಗರ್ಭಗುಡಿ. ಸೊ ಇಲ್ಲಿ ಗಣೇಶನ ಮೂರ್ತಿ ಇರೋದು. ನೀವೇನು ವೀಕ್ಷಣೆ ಮಾಡ್ತಿದ್ದಿಲ್ವ, ಇವು ದ್ವಾರ ಬಾಗಿಲು. ಆಗಿನ ಕಾಲದ ಒಂದು ದ್ವಾರ ಬಾಗಿಲುಗಳಿವು, ಕಟ್ಟಿಗೆಯಿಂದ ಮಾಡಿದ್ದಾರೆ. ಇದು ಗಣೇಶನ ಮೂರ್ತಿ. ಒಂದೇ ರಾತ್ರಿ ಜಕಣಾಚಾರ್ಯರು ಕೆತ್ತಿದ್ದಾರೆ ಅಂತ ಹೇಳ್ತಾರೆ.
ತುಂಬ ಅದ್ಭುತವಾಗಿರ್ತಕ್ಕಂಥ ಮೂರ್ತಿ ಅದು. ಕೆತ್ತನೆಯು ಕೂಡ ತುಂಬ ಅದ್ಭುತವಾಗಿ ಕೆತ್ತನೆಯನ್ನು ಮಾಡಿದ್ದಾರೆ. ಇದು ಕರ್ನಾಟಕ ರಾಜ್ಯದ ಧಾರವಾಡ ಜಿಲ್ಲೆಯ ನವಲಗುಂದ ತಾಲೂಕು ಪ್ಲೇಸಲ್ಲೇ ಈ ದೇವಸ್ಥಾನ ಇರೋದು. ಶ್ರೀ ಗಣೇಶ ದೇವಸ್ಥಾನ ನವಲಗುಂದ. ಈ ರೀತಿಯಾಗಿ ದೇವಸ್ಥಾನವನ್ನು ಕಟ್ಟಿಗೆಯಿಂದ ಕಟ್ಟಿದ್ದಾರೆ. ಈಗೇನು ಮುಂದೆ ನೋಡ್ತಿದ್ದಿಲ್ಲ, ಇದು ಇತ್ತೀಚೆಗೆ ಕಟ್ಟಿರ್ತಕ್ಕಂಥ ಕಟ್ಟಡ. ಈಗೇನು ವೀಕ್ಷಣೆ ಮಾಡ್ತಿದ್ದಿಲ್ಲ, ಇದು ಮೊದಲಿನ ಕಟ್ಟಡ. ಇದು ಇದು ಹಿಂದ್ಗಡೆ ಇರೋದು. ಸೊ ದೇವಸ್ಥಾನದ ಹಿಂಭಾಗ ಈ ರೀತಿಯಾಗಿ ಇದೆ. ಇದು ಮೊದಲು ಕಟ್ಟಿರ್ತಕ್ಕಂಥ ಒಂದು ದೇವಸ್ಥಾನ. ಸೊ ಬ್ಯಾಕ್ ಸೈಡು ಈ ರೀತಿಯಾಗಿದೆ. ಸೊ ಮುಂದ್ಗಡೆ ಏನು ಕಾಂಕ್ರೀಟಿಂದು ಸಿಮೆಂಟಿಂದ ಕಟ್ಟಿದಾರಲ್ಲ, ಅದು ಇತ್ತೀಚೆಗೆ ಕಟ್ಟಿರ್ತಕ್ಕಂಥದ್ದು. ಈ ಕಲ್ಲುಗಳಿಂದ ಏನು ನೀವು ನೋಡ್ತಾ ಇದ್ದಿಲ್ಲ, ಕಲ್ಲುಗಳಿಂದ ಕಟ್ಟಿರ್ತಕ್ಕಂಥ ಗೋಡೆ ಇದೆ ಅಲ್ವಾ, ಇದು ಮೊದಲು ಕಟ್ಟಿರ್ತಕ್ಕಂಥ ಕಟ್ಟಡ. ಈಗ ದೇವಸ್ಥಾನವನ್ನು ಏನು ವೀಕ್ಷಣೆ ಮಾಡ್ತಿದ್ದಿರಲ್ಲ, ಇದು ಬ್ಯಾಕ್ ಸೈಡ್ ಇರ್ತಕ್ಕಂಥದ್ದು, ಹಿಂದುಗಡೆ ಇರ್ತಕ್ಕಂಥದ್ದು. ಸೊ ಮುಂದ್ಗಡೆ ಏನಿದೆ ಅಲ್ವಾ ಕಾಂಕ್ರೀಟು, ಅದನ್ನು ಇತ್ತೀಚೆಗೆ ಕಟ್ಟಿರ್ತಕ್ಕಂಥ ಕಟ್ಟಡವಾಗಿದೆ. ಪ್ರತಿ ವರ್ಷ ಈ ಒಂದು ಗಣೇಶನ ಜಾತ್ರೆ ನಡೆಯುತ್ತೆ. ಸೊ ಒಂಬತ್ತು ದಿನಗಳವರೆಗೆ ಈ ಜಾತ್ರೆ ನಡೆಯುತ್ತೆ. ಈ ಕಟ್ಟಡ ಏನಿದೆ ಅಲ್ವಾ, ಇದು ಇತ್ತೀಚೆಗೆ ಕಟ್ಟಿರ್ತಕ್ಕಂಥ ಕಟ್ಟಡ, ಇದು ಮುಂದ್ಗಡೆ ಇರೋದು. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.